ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬರು ನಿಮಗೆ ಒಂದು ಡಿಟೇಲ್ ಆಗಿ ಆಲ್ರೆಡಿ ಬ್ರೀಫ್ ಮಾಡಿದ್ದಾರೆ ಅವರು. ಇದರ ಬಗ್ಗೆ New Year ಸೆಲೆಬ್ರೇಷನ್ಸ್ದು ಏನೇನು ನಾವು ಸೇಫ್ಟಿ ಮತ್ತು ಸೆಕ್ಯೂರಿಟಿ ಮೆಷರ್ಸ್ ತೊಗೊಂಡಿದ್ದೀವಿ. ಕೆಲವು ವಿಷಯ ಬಗ್ಗೆ ಇನ್ನೂ ಸಾಹೇಬರು ಮೀಟಿಂಗ್ ಆದಮೇಲೆ ಕೆಲವು ಫೈನಲೈಸ್ ಆಗಿದೆ. ಸೊ ಇವತ್ತು ನಾವು ಟ್ವೆಂಟಿ ನೈನ್ತ್ ಇದೆ. ಸೊ ನಿಮ್ಮ ಮುಖಾಂತರ ಪಬ್ಲಿಕ್ಗೆ ಇನ್ನೂ ಡಿಟೇಲ್ ಆಗಿ ಕೊಡಬೇಕು ಅಂತ ಅದಕ್ಕೋಸ್ಕರ ನಾವು ನಿಮಗೆ ಕರೆದಿದ್ದೀವಿ. ಇದರಲ್ಲಿ ವಿಸ್ ಡಿಟೇಲ್ ಆಗಿ ಪ್ರೆಸ್ ನೋಟ್ ನಾವು ಕೊಡ್ತೀವಿ. ಬಟ್ ಸಂಕ್ಷಿಪ್ತವಾಗಿ ಇದರಲ್ಲಿ ಹೇಳಬೇಕಾದ್ರೆ ಮೇನ್ ನಮ್ಮದು ಇಂಟೆನ್ಷನ್ ಏನಂದರೆ women safety plus crowd control. So ಇದರಲ್ಲಿ ನಮ್ಮ ಡಿ ಸಿ ಪಿಸ್ ಇಂದ ಹಿಡಿದು ಎ ಸಿ ಪಿಸ್, ಇನ್ಸ್ಪೆಕ್ಟರ್ಸ್ ಮತ್ತು ನಮ್ಮ ಜಾಯಿಂಟ್ ಸಿ ಪಿಸ್ ಅವರೆಲ್ಲ ನಿಮಗೆ ಗೊತ್ತಿರ್ಬೋದು. ನಾವು ಪದೇ ಪದೇ ಮೂರು ನಾಲ್ಕು ದಿವಸದಲ್ಲಿ ಒನ್ ಒನ್ ನಿಮಗೆ ಮಾಹಿತಿ ಕೊಟ್ಕೊಂಡೇ ಬರ್ತಿದ್ದೀವಿ. ನೀವು ಕೂಡ ನಮಗೆ ಕೇಳಿದ್ರ ಸರ್ ಡಿಟೇಲ್ ನಮಗೆ ಯಾ ಒಂದು ಡೀಟೇಲ್ಸ್ ಕೊಡಿ. ನಾವು ಅದಕ್ಕೋಸ್ಕರ ಇವತ್ತೊಂದು ಪ್ರೆಸ್ ಮೀಟ್ will presentation ಬೇಗ ಪ್ರೆಸೆಂಟೇಷನ್ ತೋರಿಸ್ಬಿಡಿ, then we can give and you can ask questions. So ಇದು ಒಂದು ಸೆಂಟ್ರಲ್ ಡಿವಿಷನ್ದು ಡಿಟೇಲ್ ಇದೆ ಮ್ಯಾಪ್, ಮತ್ತು ಈಸ್ಟ್ ಡಿವಿಷನ್ದು. ನೆಕ್ಸ್ಟ್ ಇದು ಸೌತ್ ಈಸ್ಟ್ ಡಿವಿಷನಲ್ಲಿ ಕೋರಮಂಗ್ಲದು. ಇದರಲ್ಲೂ ಡೀಟೇಲ್ ಕ್ಯೂ ಆರ್ ಕೋಡಲ್ಲಿ ಇದೆ ಪ್ರತಿಯೊಂದು. Go back go back back ಅಲ್ಲ back central division central division
Back, back. Previous slide.
ಅವನೆಲ್ಲ ಹೋದ.
ಕೊಡಿ, ನನಗೆ ಕೊಡಿ.
Previous slide.
ಹಾಂ ಸರಿ. ಸೆಂಟ್ರಲ್ ಡಿವಿಷನ್ ನಿಮಗೆ ಗೊತ್ತಿದೆ, ಅದರಲ್ಲಿ main area M G Road, Brigade Road, Church Street. ಇದರಲ್ಲಿ ಈ ಸರಿ ನಾವು ಡೀಟೇಲ್ಸ್ ಕೊಡ್ತೀವಿ, ಏನೇನು ಎಷ್ಟು ಟವರ್ ಇದೆ, ಎಲ್ಲ ಆ್ಯಂಬುಲೆನ್ಸಸ್ ಇದೆ. ಏನಾಯಿತು ಇಟ್ಕೊಳ್ಳಿ ಅದು. ವಿಶೇಷವಾಗಿ ಈ ಸರಿ ನಮ್ಮ ಆಫೀಸರ್ಸ್ ಅವರು ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇದರಲ್ಲಿ ನಾವು ರೆಸ್ಟ್ರಿಕ್ಟೆಡ್ ಎಂಟ್ರಿ ಮಾಡ್ತೀವಿ. ಅಂದರೆ ಒಂದು ವೇಳೆ ನಮಗೆ ಗೊತ್ತಾದರೆ ಅಲ್ಲಿ ಜನ ಜಾಸ್ತಿ ಆಗಿ ಆಲ್ರೆಡಿ ಸೇರಿಬಿಟ್ಟಿದ್ದಾರೆ, ನಾವು ಜನಕ್ಕೆ ಅಲೌ ಮಾಡಲ್ಲ ಬಿಯಾಂಡ್ ಅ ಪರ್ಟಿಕ್ಯುಲರ್. ಅದು ನಮ್ಮ ಲಾ ಆ್ಯಂಡ್ ಆರ್ಡರ್ ಅವರು, ಟ್ರಾಫಿಕ್ ಅವರು ಡಿಸ್ಕಸ್ ಮಾಡಿ ಡಿಸಿಷನ್ ತೊಗೊಳ್ತಾರೆ. So we have the discretion, ನಾವು ಬಂದ್ ಮಾಡ್ತೀವಿ. ಪ್ಲಸ್ ಯಾರಲ್ಲಿ ಕ್ರೌಡ್ ಜಸ್ಟ್ ನೋಡಲಿಕ್ಕೆ ಯಾರು ಬರ್ತಾರ, ಅವ್ರು ಜನರಲಿ ನಾವು ನೋಡಿದ್ದೀವಿ M G Road, Brigade Road ಕೆಳಗಡೆ ಹೋಗಿ ಒಪೇರಾ, ಅಲ್ಲಿಂದ ಮತ್ತೆ ಲೆಫ್ಟ್ ಟರ್ನ್ ಆಗಿ ಮತ್ತೆ ಅವರು ಸು ಅವರು ಬರ್ತಿರ್ತಾರೆ ಕಂಟಿನ್ಯೂಸ್ ಆಗಿ. They are keep moving in that area, which adds to the more crowd. Already crowded ಜಾಗದಲ್ಲಿ ಇನ್ನೂ ಕ್ರೌಡ್ ಜಾಸ್ತಿ ಆಗಿಬಿಡ್ತದೆ. ಸೊ ನಾವು ಯಾರಿಗೆ ಡಿನೈ ಮಾಡ್ತಾ ಇಲ್ಲ, ಬಂದು ಅವ್ರು ನೋಡ್ಕೊಂಡು ಹೋಗಲಿ, ಯಾಕೆಂದ್ರೆ ಸೆಲೆಬ್ರೇಷನ್ ಇದೆ. ಆದರೆ ಪದೇ ಪದೇ ಅಲ್ಲಿ ಹೋಗೋದು ನಾವು ಅಲೌ ಮಾಡಲ್ಲ. ಒಂದ್ಸರಿ ಹೋದ್ಮೇಲೆ they have to go back.
Recirculation is
Recirculation ನಾವು ಮಾಡ ಅಲೌ ಮಾಡಲಿಕ್ಕೆ ಬಿಡಲ್ಲ. ಇದು ಒಂದು ಚೇಂಜ್ ಇದೆ. ಬ್ಯಾಕ್ ಹೋಗಿ, ಬ್ಯಾಕ್, ಸೆಂಟ್ರಲ್ ಡಿವಿಷನ್ Central ಇಟ್ಕೊಳ್ಳಿ.
back back.
ಮೇಯೋ ಹಾಲ್ ಹತ್ರ ಮತ್ತು ಅಲ್ಲಿ ಎರಡು ಮೂರು ಪಾಯಿಂಟ್ ಇದೆ. ನಾವು ಅಲ್ಲಿ ವಾಪಸ್ ಯಾರಿಗೆ ಮಲ್ ಬರಲಿಕ್ಕೆ ಬಿಡಲ್ಲ. ಸೊ ನಿಮ್ಮ ಮುಖಾಂತರ ನಾವು ಅದು ತಿಳಿಸ್ಬೇಕು. ಪ್ಲಸ್ ಅಲ್ಲಿ ಅವ್ರ ಸೌಲಭ್ಯಕ್ಕೋಸ್ಕರ ಈ ಸರಿ ಫಸ್ಟ್ ಟೈಮ್ ಎಂಟೈರ್ ಏರಿಯಾದಲ್ಲಿ, ಅದು ಬೇರೆ ಬೇರೆ ಕಡೆದು ಕೂಡ ಡೀಟೇಲ್ಸ್ ಇದೆ. ಸೆಂಟ್ರಲ್ ಹೇಳಬೇಕಾದ್ರೆ ಎಂಟು ಕಡೆ ಟ್ರಾಫಿಕ್, ಎಂಟು ಕಡೆ ಬಸ್ಸಸ್, ಸೆವೆನ್ ಏಳು ಕಡೆ ನಾವು first time B M T C ಮತ್ತು B M T C buses plus tempo traveller, private tempo travellers ಜೊತೆಗೆ ಮಾತಾಡಿಕೊಂಡು ಅಲ್ಲಿ ಪೋಸ್ಟ್ ಮಿಡ್ ನೈಟ್, ಅಂದರೆ ಟ್ವೆಲ್ವ್ ಓ ಕ್ಲಾಕ್ ಆದಮೇಲೆ ಜನಗೆ ವಾಪಸ್ ಹೋಗಲಿಕ್ಕೆ ತೊಂದರೆ ಆಗ್ತಾಯಿದೆ. ಕ್ಯಾಬ್ಸು ಮತ್ತು ಆಟೋ ರಿಕ್ಷಾಸ್ ಸಾಕಷ್ಟು ನಂಬರ್ಸಲ್ಲಿ ಸಿಗೋದಿಲ್ಲ. ಇದು ನಮ್ಮದು ಪ್ರೀವಿಯಸ್ ಇಯರ್ಸ್ದು ಅನಾಲಿಸಿಸ್ ಮೇಲೆ ನಾವು ಮಾಡಿದ್ದೀವಿ. So we have talked to B M T C and they are putting sufficient number of buses. This is no fixed that ಇಷ್ಟೇ ಇಷ್ಟೇ ಬೇಕು. Depending on they are keeping reserve and we will press in more buses in these locations. ಅಲ್ಲಿ ಇಲ್ಲಿಂದ ಜನ ಡಿಸ್ಪರ್ಸ್ ಆಗಲಿಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ. ಸೊ ಇದು ಕ್ರೌಡ್ ಡಿಸ್ಪೋಸಲ್. ಯಾಕೆಂದರೆ ಬರೀ ಮೆಟ್ರೋ ಇಂದ ಹೋಗಲಿಕ್ಕೆ one metro entire coach, coach means six coaches, one train carries around approximate ಎರಡು ಸಾವಿರ ಜನ. ಸೊ ಅದು ಸಾಲೋದಿಲ್ಲ. ಅದಕ್ಕೋಸ್ಕರ ಇದು ವ್ಯವಸ್ಥೆ ಫಸ್ಟ್ ಟೈಮ್ ನಾವು ಮಾಡ್ತಾ ಇದ್ದೀವಿ. We are going, I hope it will help in taking away the crowd after this post midnight. Buses ಮತ್ತು ಟೆಂಪೋ ಟ್ರಾವೆಲ್ ನಾವು ಜನಕ್ಕೆ ತರಲಿಕ್ಕೆ ನಾವು ಇಡ್ತಾ ಇಲ್ಲ. ಇದು only post twelve o'clock operate ಆಗುತ್ತೆ. ಇಲ್ಲಿಂದ ಕ್ರೌಡ್ಗೆ ಅವ್ರ ಏರಿಯಾಗೆ ಕರ್ ಕರ್ಕೊಂಡು ಹೋಗ್ಲಿಕ್ಕೆ ಫಿಕ್ಸ್ಡ್ ಏರಿಯಾ, ಅಂದರೆ ಇಂಥದ್ದು ಏರಿಯಾವನ್ನು ಕೆಲವು ರೂಟ್ಸ್ ಮಾಡಿದ್ದಾರೆ ಅವರು, ಅಲ್ಲಿ ಇಲ್ಲಿ ಹೋಗ್ಬೋದು. ಸೊ ಆ ಎಲ್ಲೆಲ್ಲಿ ಬಸ್ಸಸ್ ಇರ್ತದೆ ಅದನ್ನು ಕ್ಯೂ ಆರ್ ಕೋಡಲ್ಲಿ ಮೆನ್ಷನ್ ಮಾಡಿದ್ದೀವಿ.
Website में पॉइंट्स है sir, and Google map के साथ मैप किया है sir.
Website map it is there. ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಎಲ್ಲಿ ಬಸ್ಸಸ್ ಇರ್ತದೆ, ಎಲ್ಲಿ ಕ್ಯಾಬ್ಸ್ ಇರ್ತದೆ, ಎಲ್ಲಿ ಟೆಂಪೋ ಟ್ರಾವೆಲರ್ ಇರ್ತದೆ. So this will help in easing the crowd. Same ವ್ಯವಸ್ಥೆ ಇಂದಿರಾನಗರ್, ಸೇಮ್ ವ್ಯವಸ್ಥೆ ಕೋರಮಂಗಲದಲ್ಲಿ ಕೂಡ ಇದೆ. ಇದು as far as extra mobility ಬಗ್ಗೆ ಇದೆ. ನಮ್ಮ ಟ್ರಾಫಿಕ್ ಮತ್ತು ಲಾ ಆ್ಯಂಡ್ ಆರ್ಡರ್ ಅವರು ಭಾಳ ನೀಟಾಗಿ ಔಟ್ಸ್ಕರ್ಟ್ಸಲ್ಲಿ, ಅಂದರೆ ಸೆಂಟರಲ್ಲಿ ಇಲ್ಲ. ಸಪೋಸ್ ಎಮ್ ಜಿ ರೋಡಲ್ಲಿ ಒಂದು ಪಾಯಿಂಟ್ ಎಕ್ಸಾಂಪಲ್ ನಾವು ಹೇಳ್ತೀವಿ, ಒಂದು ಪಾಯಿಂಟ್ ಅನಿಲ್ ಕುಂಬ್ಳೆ ಸರ್ಕಲ್, ಅನಿಲ್ ಕುಂಬ್ಳೆ ಇದೆ, ಒಂದು ಪಾಯಿಂಟ್ ಟ್ರಿನಿಟಿ ಇದೆ, ಆಶೀರ್ವಾದ ಮಾತ್ರ ಸುಮಾರು ಇದೆ. ಅದೆಲ್ಲ ಮೆನ್ಷನ್ಡ್ ಇದೆ. ನಾವು ಪ್ರೆಸ್ ನೋಟಲ್ಲಿ ಕೂಡ ಕೊಡ್ತೀವಿ. ಪ್ರೆಸ್ ನೋಟಲ್ಲಿ I think it is there, mention ಆಗಿದೆ. So this is one change we are doing and we are not allowing. Then ಇದರಲ್ಲಿ facial recognition camera. Next next slide ಹೋಗಿ, ನೆಕ್ಸ್ಟ್. ಹಾಂ, ಅಲ್ಲ, ಯಾಕೆ ಇದು ಮಾಡ್ತಿದಾರಪ್ಪ? ಹಾಂ, ಇರಿ. Designated shelter zones and crowd surfing preventive measures, emergency shade structures at key junctions, lighting and visibility enhancement, ಅದು ಎಲ್ಲ ನಾವು ಮಾಡ್ತಾ ಇದ್ದೀವಿ. ನೆಕ್ಸ್ಟ್.
Location of women help desk, ಅದೂ ನಿಮಗೆ ಕ್ಯೂ ಆರ್ ಕೋಡ್ ಮುಖಾಂತರ ಮತ್ತು ಅಲ್ಲಿ ಇನ್ಫ್ಯಾಕ್ಟ್ ಅಲ್ಲಿ ಇಲ್ಲಿ ದೊಡ್ಡ ದೊಡ್ಡ ಮ್ಯಾಪ್ಸ್ ಕೂಡ ಹಾಕಿದ್ದಾರೆ ಅವರು. ಇದರಲ್ಲಿ ಕೆಲವು ಕಡೆ ಎಲ್ ಇ ಡಿ ಸ್ಕ್ರೀನ್ಸ್ ಯಾವುದು ಹೋಟೆಲ್ಸ್ ಅವ್ರದ್ದು ಇದೆ, ಅದು ನಾವು ತೊಗೊಂಡಿದ್ದೀವಿ, ನಮ್ಮದೇ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ ಲೊಕೇಶನ್ಸ್. ಸ್ಲೋ ಹೋಗಿ, ನಾನು ಹೇಳಿದ ಮೇಲೆ ಚೇಂಜ್ ಮಾಡಿ. ನೆಕ್ಸ್ಟ್ ಮೆಟ್ರೋ ಟೈಮಿಂಗ್ಸ್ ಬಗ್ಗೆ ಡೀಟೇಲ್ಸ್ ಇದೆ. ಮೆಟ್ರೋ ಅವರು ಪ್ರೆಸ್ ನೋಟ್ ಇಶ್ಯೂ ಮಾಡಿದ್ದಾರೆ ಅವರು. ಸೊ ಇದು ಮೆಟ್ರೋ ಟೈಮಿಂಗ್ಸ್ ಇದೆ. ಇದರಲ್ಲಿ M M G Road will be closed, ಅದು ಬೋಲ್ಡ್ ಆಗಿ ಬರ್ M G Road metro station will be closed for entry and exit from ten P M onwards, on from ten P M on thirty first.
M G Road will be closed.
Trains will halt at adjacent stations Trinity and Cubbon Park for boarding and deboarding. So ಇದು ಇಂಪಾರ್ಟೆಂಟ್ ಇದೆ, ಜನಕ್ಕೆ ಗೊತ್ತಾಗಲಿ. ಅವರು ಎಮ್ ಜಿ ರೋಡ್ದು ನಾವು ಬಂದ್ ಮಾಡ್ತೀವಿ ಹತ್ತು ಗಂಟೆ ಅದಾದಮೇಲೆ. ಆಮೇಲೆ ಮೂರು ಗಂಟೆ ತನಕ ಇರ್ತದೆ.
There'll be two specials also will be running, sir, Ex- additional to this.
ಹಾಂ, in addition to normal in addition to normal. So metro ಕೂಡ ಅವರು ಆದಷ್ಟು, ಯಾಕೆಂದರೆ ಇದು ಎಲ್ಲ ಸಕ್ ಏನಾಗಿದೆ, ನಾವು ಭಾಳ ಡಿಟೇಲ್ ಆಗಿ ಡಿಸ್ಕಸ್ ಮಾಡುವಾಗ they have come out with this details as per our requirement. Next, ಆಮೇಲೆ ನಿನ್ನೆ ಕೂಡ ನಿಮಗೆ ಹೇಳಾಗಿದೆ, A I based heat maps ನಾವು ಅಲ್ಲಿ ಮಾಡ್ತೇವೆ. ಮತ್ತು important facial recognition cameras entry ಪಾಯಿಂಟ್ಸಲ್ಲಿ ನಾವು ಅಲ್ಲಿ ಡೇಟಾಬೇಸ್ ಫೀಡ್ ಮಾಡಿ ನಾವು ರನ್ ಮಾಡ್ತಾ ಇದ್ದೀವಿ. ಮತ್ತು ಡ್ರೋನ್ ಸರ್ವಿಲೆನ್ಸ್ ಕೂಡ ಇದೆ. Real time alerts for over crowding and abnormal movement, ಅದು ನಮಗೆ ಬರ್ತದೆ ನಮ್ಮೆಲ್ಲ ಕಮಾಂಡ್ ರೂಮ್, ಕಂಟ್ರೋಲ್ ರೂಮಲ್ಲಿ. ಆ ಸಿ ಬಿ ಡಿ ಏರಿಯಾದಲ್ಲಿ ಅಲ್ಲಿ ಕೂಡ ಕಂಟ್ರೋಲ್ ರೂಮ್ಸ್ ನಾವು ಮಾಡಿದ್ದೀವಿ. ಮತ್ತು ನಮ್ಮದು ಮಾಸ್ಟರ್ ಕಂಟ್ರೋಲ್ ರೂಮಲ್ಲಿ ಮೊಬೈಲ್ ಕಂ ಕಂಟ್ರೋಲ್ ರೂಮ್ ಕೂಡ ಇದೆ. ಕ್ಯೂ ಆರ್ ಕೋಡ್ ಆಲ್ರೆಡಿ ನಿಮಗೆ ಗೊತ್ತಾಗಿದೆ. Priority routing of official mobile communication, ಇದೂ ಯಾಕೆಂದರೆ ಕೆಲವು ಟೈಮ್ ನಮ್ಮದು ಮೊಬೈಲ್ಸ್ ಜಾಮಿಂಗ್ ಆಗ್ತಾ ಇದೆ, ಅದರ ಬಗ್ಗೆ ಕೂಡ ಮಾತಾಡ್ಕೊಂಡಿದ್ದೀವಿ.
It's approved. Done, sir.
Approve ಆಗಿದೆ ಅದು. ಪ್ರಯಾರಿಟಿ ರೂಟಿಂಗ್ ಅಂದರೆ ನಮ್ಮದು ಇರ್ತದೆ.